ಏ ಸುರೇಶ ಸುರೇಶ ನೋಡು ಇಲ್ಲಿ. ಯಾಕೋ ಮುಖ ನೋಡ, ಈ ಯೂಸ್ ಮಾಡಿ ಬಿಸಾಕ್ರೆ ಹೆಲ್ಮೆಟ್ ತರ ಮಾಡ್ಕೊಂಡಿ. ಲೈಫಲ್ಲಿ ಒಂಚೂರು ರಸಿಕತೆನೇ ಇಲ್ವಲ್ಲ. ಥೋ, ನಿನ್ನ ಜೀವನ ಯಾರು ಇವನು ಡಬ್ಬ ನನ್ನ ಥೋ.
ನಿನಗೇನಪ್ಪ ತಿಂಗಳಾದ್ರೆ ಲಕ್ಷಾಂತರ ರೂಪಾಯಿ ಬಡ್ಡಿ ದುಡ್ಡು ಎಣಿಸ್ತೀಯಾ? ಬಡ್ಡಿ ಕೊಡಕ್ಕಾಗ್ದಿರ ಅಂಟಿದಿರು ಬೆಲ್ಲ ಕೊಡ್ತಾರೆ, ನಾವು ಬರೀ ನುಡಿದ್ದೆ ಆಯ್ತು. ಅದೇನೋ ಹೇಳ್ತಾರಲ್ಲ, ಕಣ್ಣಿಗೆ ಸುಖ ಅದು ಯಾವ್ದಕ್ಕೂ ಒಪ್ಪ ಅಂತಂತ, ಹಂಗಾಯ್ತು ನಮ್ ಜೀವನ. ಚಿಂತೆನ ಉಣ್ಣು ತಲೆಯಲ್ಲಿ ಹೊಕ್ಕಿದ್ರೆ ಮನೇಲಿರೋ ಮುದ್ದೆ ಕೂಡ ಸಬೇಕಾಗಲ್ವಂತೆ.
ಅದಕ್ಕೆ ನಾನಿದ್ದೀನಲ್ಲ, ಹಂಗಲ್ಲ ಕಣ. ಮನೆಯಲ್ಲಿ ಮುದ್ದೆ ತಿಂದು ತಿಂದು ಬೇಜಾರಾಗಲ್ಲ? ಹೊರಗಡೆ ಬಾರ, ಒಳ್ಳೆ ನಾಟಿ ಕೋಳಿ ಸಿಗುತ್ತೆ, ತಿನ್ನೋಕೆ ಸಾಕತ್ತಾಗಿರುತ್ತೆ, ಲೈಫಲ್ಲಿ ಎಂಟರ್ಟೈನ್ಮೆಂಟ್ ಇರ್ಬೇಕು ಕಣ.
ಎಂಟರ್ಟೈನ್ಮೆಂಟ್ ಅಂತಿದಂಗೆ ಒಂದ್ ನೆನಪಿಗೆ ಬಂತು ಕಣ.
ಏನು?
ಮದುವೆ ಆಗ ಹೊಸ್ತ್ರಲ್ಲಿ ನಾನು ನನ್ನ ಹೆಂಡತಿ ಊರಿಗೆ ಹೋಗಿದ್ದೆ.
ಹೋಗಿದ್ದೆ.
ಮನೇಲಿ ಕೂತು ಕೂತು ಏನ್ ಮಾಡೋದು ಬೇಜಾರು, ಅಲ್ಲೇ ಅಡ್ಡಾಡ್ಕೊಂಬರೋಣ ಆಚೆ ಬಂದೆ.
ಹೌದು.
ನಿಂಗೆ ಗೊತ್ತಲ್ಲ ಹಳ್ಳಿ ಕಟ್ಟೆ, ಸುಮಾರು ಜನ ಸೇರಿದ್ರು.
ಹಾ ಹೌದು, ಹಳ್ಳಿಯಲ್ಲಿ ಇರ್ತಾರ ಟೈಮ್ ಪಾಸ್ಗೆ.
ಊರಲ್ಲಿ ಅಲ್ವಾ ಸ್ವಲ್ಪ ಬಿಲ್ಡಪ್ ತಗೊಳ್ಳೋಣ ಅಂತ.
ಹಂಗೆ. ಹಾ
ಏನ್ರಪ್ಪ ಇವರಲ್ಲಿ ಎಂಟರ್ಟೈನ್ಮೆಂಟ್ಗೆ ಅಂತ ಏನೂ ಇಲ್ವಾ ಅಂತ ಕೇಳ.
ಹಾ
ಅದ್ರಲ್ಲಿ ಒಂದು ಹುಡುಗ ಏನನ್ಬೇಕು, ಅಲ್ಲ ಸರ್ ಎಂಟರ್ಟೈನ್ಮೆಂಟ್ಗೆ ಅಂತ ಇವರಲ್ಲಿ ಇದ್ದಿದ್ದೇ ಒಂದು, ಅದು ನೀವೇ ಹೊಡ್ಕೊಂಡೋಗ್ಬಿಟ್ರಲ್ಲ ಸರ್ ಅಂದ್ಬಿಡೋಣ.
ಏನಂದ? ಹಾ ಹೌದಾ, ಹಂಗಂದ? ಅಯ್ಯೋ ಕರ್ಮ.
ಏ ಹಳ್ಳಿ ಜನ ಭಾರಿ ಘಾಟಿ ಇರ್ತಾರೆ ಕಣ.
ಹಾ ಅಲ್ಲ, ನಿಂಗೆ ಸಖತ್ತ ಚೌಕ್ ಕೊಟ್ಟಿದ್ದಾನೆ ಕಣ ಅವ್ನು ಯಾವನವ. ಹಳ್ಳಿ ಜನ ಹೌದು ಕಣ, ಘಾಟಿ ಅಂದೆ ನನಗೊಂದು ನೆನಪು ಬಂತು.
ಹಾ
ಅದೇ ನನ್ನ ಹಳೆ ಲವರ್ ಗೀತಾ.
ಹಾ
ಹಾ ಅದೇ ಬಲ್ಕ್ ಅವಳು ನಾನು ಒಂದ್ಸಲ ಗೋವಾ ಟ್ರಿಪ್ ಹೋಗ್ತಾ ಇದ್ವಿ.
ಹ್ಮ್
ಸರಿ, ನಂದು ಒಂದು ಕಂಪಾರ್ಟ್ಮೆಂಟ್ ಮೇಲೆ ಮೇಲಿದೆ, ಕೆಳಗಡೆ.
ಆ ಸ್ಲೀಪರ್ ಇರುತ್ತಲ್ಲ.
ಹಾ ಕೆಳಗಡೆ ಅಜ್ಜ ಅಜ್ಜಿ ಕೂತಿದ್ರು, ನನ್ನ ಮೇಲ್ಗಡೆ. ಸರಿ, ಹಿಂಗೆ ಹೋಗ್ಬೇಕಾದ್ರೆ ಅಲ್ಲಾದ್ರ ಒಬ್ಬ ನಿನ್ನ ಹೆಸರೇನಪ್ಪ ಅಂತಂದ. ಆ ವೀರು ತಾತ ಅಂತಂದ. ಆ ವೀರು, ನಿನ್ನ ಹೆಸರೇನಮ್ಮ, ಯಾವ್ರು ಹೋಗ್ತಾ ಇದ್ದೀರಾ, ಏನು ಅದು ಇದು ಅಂತ ತಲೆ ತಿಂತಾ ಇದ್ದ ಕಣ.
ಹಾ
ಸರಿ, ಹಂಗ ಹಿಂಗ ಅವಾಯ್ಡ್ ಮಾಡಿ ನಾನು ಮೇಲ್ಗಡೆ. ನನ್ನ ಪರಿಸ್ಥಿತಿ ಹೆಂಗಂದ್ರೆ ಹಸಿದ ಹುಲೆಗೆ ಬೇಟೆ ಸಿಕ್ಕಂಗ ಬಿಟ್ಟಿತ್ತು.
ಹ್ಮ್ ಹ್ಮ್
ಸರಿ, ನಮ್ದು ಆರ್ಕೆಸ್ಟ್ರಾ ಶುರು ಮಾಡಿದ್ವಿ.
ಹಾ
ಅಷ್ಟೊತ್ತಿಗೆ ಆ ವೀರು ವೀರು ಆ ನೋಡಪ್ಪ ಇದೇನದು ಮಳೆ ಹನಿ ತರ ಥಟ್ ಥಟ್ ಅಂತ ಬೀಳ್ತಾ ಇದೆ ಅಂತಂದ. ನಾನು ಹೋಗಿ ನೋಡ್ತೀನಿ, ಓ ತಾತ, ಅದು ಅದು ನಾವು ತಾತ ನಾವಿಬ್ರು ಜಾಮೂನ್ ತಿಂತಾ ಇದ್ವಿ, ಅದು ಪಾಕ ಬಿದ್ದಿರ್ಬೇಕು ಬಿಡು ಅಂತಂದ. ಆ ನೋಡಪ್ಪ, ನೀನು ಜಾಮೂನ್ ಅದು ತಿನ್ನು, ಜಿಲೇಬಿ ಅದು ತಿನ್ನು, ಪಾಕ ಮಾತ್ರ ನಮ್ಮ ಮೇಲೆ ಬಿಸಾಕ್ಬೇಡಪ್ಪ ಅಂತಂದ. ಆ ಅಜ್ಜಿ ಕೇಸ್ಕೊಂಡ್ ನಗ್ತಾ ಇತ್ತು. ಹೌದು ಕಣ, ಒಳ್ಳೆ ಜನ ತಾತ ಅಜ್ಜಿ ಸಖತ್ ಘಾಟಿಯಪ್ಪ. ಅಯ್ಯೋ,
ಏ ನಾಟಿ ಕೊಡಿ ಅಂದೆಲ್ಲ ವಾರ ನಂಗೊಂದು ಕೊಡ್ಸ.
ನನಗೆ ನಾಟಿ ಕೋಳಿ ತಿಂದು ತಿಂದು ಬೇಜಾರಾಗಿದೆ ಕಣ. ನಾನಿವತ್ತು ಮನೆಯಲ್ಲಿರೋ ಮುದ್ದೆ ಜಡಿಬೇಕು. ಬರ.
ಹಾ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕು ಶೇರು ಮಾಡೋ ಮುಖಾಂತರ ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ. ನಾವು ಕೂಡ ಒಳ್ಳೊಳ್ಳೆ ವಿಡಿಯೋ ಮಾಡುವ ಪ್ರಯತ್ನ ಜಾರಿಯಲ್ಲಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.